ಸುಮಾರು ಒಂದು ತಿಂಗಳಾಯಿತು ಯಾವುದೇ ವಿಡಿಯೋ ನಾನು ಅಪ್ಲೋಡ್ ಮಾಡೇ ಇಲ್ಲ. ಮೊನ್ನೆ ರೂಪಾ ಅವ್ರು ಕೇಳ್ತಾಯಿದ್ರು, ಯಾಕೆ ಮೇಡಮ್ ವಿಡಿಯೋ ಅಪ್ಲೋಡ್ ಮಾಡ್ತಾ ಇಲ್ಲ ಅಂತ. ತುಂಬಾ ಮಳೆ ಇರೋ ಕಾರಣದಿಂದ ಗಾರ್ಡನ್ನಲ್ಲಿ ಯಾವುದೇ ಕೆಲಸನೂ ಮಾಡ್ತಾ ಇರಲಿಲ್ಲ. ಯಾವುದೇ ಫರ್ಟಿಲೈಜರ್ ಆಗಿರ್ಬೋದು, ಏನೇ ಒಂದು ಕೆಲಸಗಳನ್ನು ಮಾಡಬೇಕು ಅಂತಂದರೂ ಕೂಡ ಅಲ್ಲಿ ಯಾವುದೇ ರೀತಿಯ ಅನುಕೂಲ ಇರಲಿಲ್ಲ. ಹಾಗಾಗಿ ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ಆಫ್ಟರ್ ರೇನಿ ಸೀಸನ್ ಅಂತಂದರೆ ತುಂಬ ಒಂದು ಮಳೆಯ ನಂತರ ಗಿಡಗಳನ್ನು ಹೇಗೆಲ್ಲ ಆರೈಕೆ ಮಾಡಬೇಕು, ಅವುಗಳಿಗೆ ಫರ್ಟಿಲೈಜರ್ ಕೊಡಬೇಕಾ ಬೇಡವಾ, ಕೊಟ್ಟರು ಯಾವ ಫರ್ಟಿಲೈಜರ್ ಕೊಡಬೇಕು, ಹಾಗೂ ಮಳೆಯ ನಂತರ ಗಿಡಗಳನ್ನು ಹೇಗೆಲ್ಲ ಆರೈಕೆ ಮಾಡಬೇಕು ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. Welcome back to Asha's Plants and Flowers YouTube channel. ನೋಡ್ತಿದ್ದಂತೆ ಶ್ರಾವಣ ಮುಗಿದು ಗಣೇಶನ ಹಬ್ಬ ಬಂತ ಬರ್ತಾ ಇದೆ. ಈವಾಗ ನಮಗೆ ಹೂವಿನ ಅವಶ್ಯಕತೆ ತುಂಬಾ ಇದೆ. ಯಾಕಂತಂದರೆ ಎಷ್ಟು ಹೂಗಳಿರುತ್ತೋ ಅಷ್ಟು ನಮ್ಮ ಗಣೇಶ ತುಂಬ ಸುಂದರವಾಗಿ ಕಾಣಿಸ್ತಾನೆ. ಹೀಗಿರುವಾಗ ಹೂಗಳು ಬೇಕು ಅಂತಂದರೆ ಗಿಡಗಳನ್ನು ಕೂಡ ನಾವು ಚೆನ್ನಾಗಿ ಆರೈಕೆ ಮಾಡಬೇಕು. ಒಂದು ಎರಡು ತಿಂಗಳಾಯಿತು ತುಂಬಾ ಮಳೆ ಇತ್ತು. ಹೀಗಿರುವಾಗ ನಾನು ಮಧ್ಯದಲ್ಲಿ ಮಳೆ ಇರೋ ಇಲ್ಲದೇ ಇರುವಾಗ ಕೆಲವೊಂದು ವೀಡಿಯೋಗಳನ್ನು ಕೂಡ ಹಾಕಿದ್ದೆ ಮೇ ಜೂನ್ ತಿಂಗಳಲ್ಲಿ. ಆದರೆ ಜುಲೈ ಹಾಗೂ ಆಗಸ್ಟ್ ತಿಂಗಳಲ್ಲಿ ಯಾವುದೇ ರೀತಿಯ ಮಾಹಿತಿಯನ್ನು ಕೊಡೋದಕ್ಕೆ ಆಗಿರಲಿಲ್ಲ. ಯಾಕಂತಂದರೆ ಮಳೆ ವಿಪರೀತವಾಗಿರೋದ್ರಿಂದ ಗಾರ್ಡನ್ನಲ್ಲಿ ಯಾವುದೇ ಫರ್ಟಿಲೈಜರ್ ಹಾಕಿದರೂ ಕೂಡ ಅದು ವೇಸ್ಟ್ ಆಗ್ತಾ ಇತ್ತು. ಯಾಕಂತಂದರೆ ಮಳೆ ನೀರಿನಲ್ಲೇ ಗಿಡಗಳಿಗೆ ಬೇಕಾಗಿರುವಂಥ ಎಲ್ಲ ಪೋಷಕಾಂಶಗಳು ಸಿಗ್ತಾ ಇರುವಾಗ ನಾವು ಎಕ್ಸ್ಟ್ರಾ ಅದರಲ್ಲಿ ಯಾವುದೇ ರೀತಿಯ ವಸ್ತುಗಳನ್ನು ಹಾಕುವಂಥ ಅವಶ್ಯಕತೆ ಇರಲ್ಲ. ಹಾಗಾಗಿ ನಾನು ಯಾವುದೇ ಒಂದು ಮಾಹಿತಿಯನ್ನು ನಿಮಗೆ ಕೊಟ್ಟಿರಲಿಲ್ಲ. ಇವಾಗ ತುಂಬಾ ಹಂತದವರೆಗೆ ಮಳೆ ಕಡಿಮೆಯಾಗಿದೆ. ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ಮಳೆ ಕಡಿಮೆಯಾಗಿದೆ. ಆವಾಗ ಆವಾಗ ಸ್ವಲ್ಪ ಸ್ಪ್ರಿಂಕಲ್ ಮಾಡಿರೋ ರೀತಿ ಮಳೆ ಬರ್ತಾ ಇದೆ. ಕಂಪ್ಲೀಟಾಗಿ ಕಡಿಮೆ ಆಗಿದೆ ಅಂತಲೂ ಹೇಳೋಕ್ಕಾಗಲ್ಲ. ಆದರೆ ಇವಾಗ ನಾವು ಹಲವಾರು ರೀತಿಯ ಕೆಲಸಗಳನ್ನು ಮಾಡ್ಕೊಳ್ಬೋದು. ಈ ಏನು ವಿಡಿಯೋ ನೋಡ್ತಾ ಇದ್ದೀರಲ್ಲ, ಈ ಕ್ಲಿಪ್ಪಿಂಗ್ ಮಳೆ ಬರ್ತಿರುವಾಗ ಮಾಡಿರುವಂಥ ಒಂದು ವಿಡಿಯೋ. ಆದರೆ ನಾನು ಯಾವುದೇ ಮಾಹಿತಿಯನ್ನು ಕೊಟ್ಟಿಲ್ಲ. ಆದರೆ ನನ್ನ ಒಂದು ಗಿಡಗಳಲ್ಲಿ ಮಳೆಗಾಲದಲ್ಲಿ ಇದೇ ರೀತಿ ಕಂಟಿನ್ಯೂಸ್ ಆಗಿ ಹೂಗಳು ಬರ್ತಾ ಇತ್ತು. ಹೂಗಳು ತುಂಬ ಸುಂದರವಾಗಿ ಬರ್ತಾ ಇತ್ತು. ಆದರೆ ಅದೇ ರೀತಿ ಕೆಲವೊಂದು ಕ್ಯಾಟರ್ ಪಿಲ್ಲರ್ಸ್ ಆಗಿರ್ಬೋದು, ಎಲೆಗಳನ್ನು ತಿನ್ನುವಂಥ ಹೂಗಳಾಗಿ ಹುಳುಗಳಾಗಿರ್ಬೋದು ತುಂಬಾ ಇತ್ತು. ನಾನು ಮಳೆ ಕಡಿಮೆ ಆದಾಗ ಏನು ಮಾಡಿದ್ದೆ, ಕೆಲವೊಂದು ಪೆಸ್ಟಿಸೈಡನ್ನು ಸ್ಪ್ರೇ ಮಾಡ್ತಾ ಇರ್ತಿದ್ದೆ. ಸ್ವಲ್ಪ ಮಳೆ ಕಡಿಮೆ ಆಗಿದೆ, ಬಿಸಿಲು ಬಂದಿದೆ ಒಂದು ಗಂಟೆವರೆಗೂ ಅಥವಾ ಒಂದು ಅರ್ಧ ದಿನದವರೆಗೂ ಸ್ವಲ್ಪ ಮಳೆ ಕಡಿಮೆ ಆಗಿದೆ ಅಂದಾಗ ಅರ್ಶಿನ ಪುಡಿ ನೀರಾಗಿರ್ಬೋದು, ದಾಲ್ಚಿನ್ನಿ ಚಕ್ಕೆ ನೀರಾಗಿರ್ಬೋದು, ಆಮೇಲೆ ನಾನು ನಿಮಗೆ ರಾಮಬಾಣ ಪ್ಲಸ್ ಅನ್ನುವಂಥ ಒಂದು ಪೌಡ್ರ್ ತೋರಿಸಿದ್ನಲ್ಲ ಅದಾಗಿರ್ಬೋದು, ಅದನ್ನು ಕೂಡ ನಾನು ಏನು ಮಾಡ್ತಾ ಇದ್ದೀನಿ ಅಲ್ಟರ್ನೇಟ್ ಡೇಸ್ನಲ್ಲಿ ಅಂತಂದರೆ ಒಂದು ಎರಡು ಮೂರು ದಿನಗಳ ಒಂದು ಗ್ಯಾಪ್ನಲ್ಲಿ ಸ್ಪ್ರೇ ಮಾಡ್ತಾ ಇದ್ದೆ. ನೀಮ್ ಆಯಿಲನ್ನು ಸ್ಪ್ರೇ ಮಾಡಿದ್ದೀನಿ, ಸೋಪ್ ಪೌಡ್ರ್ ನೀರು ಮಾಡಿಬಿಟ್ಟು ಅದನ್ನು ಕೂಡ ಸ್ಪ್ರೇ ಮಾಡ್ತಾ ಇರೋದ್ರಿಂದ ನನ್ನ ಗಿಡಗಳಲ್ಲಿ ಯಾವುದೇ ರೀತಿಯ ಒಂದು ಕೆಟ್ಟ ಪರಿಣಾಮ, ಮಳೆಯ ಒಂದು ಅಡ್ಡ ಪರಿಣಾಮ ಆಗಿಲ್ಲ. ಆನಂತರ ಜೊತೆಗೆ ನಾನು ಏನು ಮಾಡ್ತಾ ಇದ್ದೆ, ಮಳೆ ನೀರಿಗೆ ಮಣ್ಣು ತುಂಬ ಗಟ್ಟಿಯಾಗಿದೆ ಅಂತಂದಾಗ ಸ್ವಲ್ಪ ಮಣ್ಣು ಮಣ್ಣು ಒಣಗಿದ್ರೂ ಕೂಡ ಮಣ್ಣೇನು ಒಣಗುವಂಥ ಸಾಧ್ಯತೆಯೇ ಇರಲಿಲ್ಲ. ಆದರೆ ಇವಾಗ ರಕ್ಷಾಬಂಧನ ಏನಿತ್ತಲ್ಲ, ಆವಾಗ ಸ್ವಲ್ಪ ಒಂದು ಎರಡು ದಿನದ ಮಟ್ಟಿಗೆ ಮಳೆ ಕಡಿಮೆ ಆಗಿತ್ತು. ಆವಾಗ ನಾನು ಏನು ಮಾಡಿದ್ದೆ, ಮಣ್ಣು ಸ್ವಲ್ಪ ಒಣಗಿರೋ ಕಾರಣದಿಂದ ಒಣಗಿದೆ ಅಂತ ಅನ್ನಿಸಿದಾಗ ಮಣ್ಣನ್ನು ಅಗದು ಸ್ವಲ್ಪ ಲೂಸ್ ಮಾಡಿದ್ದೆ. ಯಾಕಂತಂದರೆ ಮಳೆ ತುಂಬ ಇರೋ ಕಾರಣದಿಂದ ಏನಾಗಿತ್ತು, ಮಳೆ ನೀರಿಗೆ ಮಣ್ಣು ತುಂಬ ಗಟ್ಟಿಯಾಗಿಬಿಟ್ಟಿತ್ತು. ಇದರಿಂದ ಗಿಡಗಳ ಬೆಳವಣಿಗೆ ನಿಂತು ಹೋಗುತ್ತೆ, ಕೆಲವೊಮ್ಮೆ ಫಂಗಸ್ ಕೂಡ ತುಂಬ ಬೇಗ ಅಟ್ಯಾಕ್ ಆಗುತ್ತೆ. ಹೀಗಿರುವಾಗ ನಿಮ್ಮ ಕಡೆನೂ ಕೂಡ ಮಳೆಯಾಗಿ ಕಡಿಮೆ ಆಗಿದೆ ಅಂತಂದಾಗ ಮೊದಲನೇ ಕೆಲಸ ಏನು ಮಾಡಿ, ಮಣ್ಣನ್ನು ಮೊದಲು ಯಾವುದಾದ್ರೂ ಒಂದು ಚೂಪಾದ ಹರಿತವಾದ ವಸ್ತುವಿನಿಂದ ಮಣ್ಣನ್ನು ಸಡಿಲಗೊಳಿಸಿ. ನೆಕ್ಸ್ಟ್ ಬಂದು ಫರ್ಟಿಲೈಜರ್ ಮಾಡಬೇಕಾ ಬೇಡವಾ? ಮಳೆ ಮುಗಿದಿದೆ, ಬಿಸಿಲು ಬಂದಿದೆ ಅಂತ ಇಮ್ಮಿಡಿಯೇಟಾಗಿ ಯಾವುದೇ ರೀತಿಯ ಫರ್ಟಿಲೈಸರನ್ನು ಗಿಡಗಳಿಗೆ ಕೊಡೋದಕ್ಕೆ ಹೋಗಬೇಡಿ. ಯಾಕಂತಂದರೆ ಇಷ್ಟು ದಿನ ವಿಪರೀತ ಮಳೆ, ಇವಾಗ ಸಡನ್ನಾಗಿ ತುಂಬಾ ಹಾರ್ಶ್ ಆಗಿರುವಂಥ ಒಂದು ಉರಿ ಬಿಸಿಲು ಶುರುವಾಗಿರ್ಬೋದು ಕೆಲವೊಂದು ಕಡೆ. ಹೀಗಿರುವಾಗ ನೀವು ಸಡನ್ನಾಗಿ ಯಾವುದೇ ಒಂದು ಹೆವಿ ಗೊಬ್ಬರ ಆಗಿರ್ಬೋದು, ಹೆವಿ ಫರ್ಟಿಲೈಸರ್ ಅಥವಾ ಇನ್ಸೆಕ್ಟಿಸೈಡ್ ಒಮ್ಮೆಲೆ ತಂದು ಸ್ಪ್ರೇ ಮಾಡ್ತೀನಿ ಅಂತಂದರೆ ಗಿಡಗಳು ಅದಕ್ಕೆ ಅಡ್ಜಸ್ಟ್ ಆಗೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಅವುಗಳು ಕೂಡ ಬಿಸಿಲು ಹಾಗೂ ಮಳೆಯ ಮಧ್ಯದ ಅಂತರವನ್ನು ಅನುಭವ ಮಾಡ್ಕೊಳ್ಬೇಕು. ಹೀಗಿರುವಾಗ ಆಲ್ರೆಡಿ ಮಣ್ಣಿನಲ್ಲಿ ಮಳೆ ನೀರಿನಿಂದ ಬಂದಿರುವಂಥ ಮಿನರಲ್ಸ್ ಇನ್ನೂ ಇರುತ್ತೆ. ಹಾಗಂತ ನೀವು ಎಕ್ಸ್ಟ್ರಾ ಹೆಚ್ಚಿಗೆ ಫರ್ಟಿಲೈಸರ್ ಹಾಕುವ ಅವಶ್ಯಕತೆ ಇಲ್ಲ. ಸ್ವಲ್ಪ ನೋಡಿ ಗಿಡಗಳ ಒಂದು ಮಣ್ಣನ್ನು ಲೂಸ್ ಮಾಡಿ, ಆ ನಂತರ ಮಣ್ಣಿನಲ್ಲಿ ಏನಾದರೂ ಫಂಗಸ್ ಇದೆಯಾ ಅಥವಾ ರೂಟ್ ಬೌಂಡ್ ಆಗಿದೆಯಾ ಅಥವಾ ಮಣ್ಣೆಲ್ಲ ಹರಿದೋಗಿದೆಯಾ, ಕೇವಲ ಅದರಲ್ಲಿ ಕಲ್ಲು ಉಳ್ಕೊಂಡಿದೆ, ಆಮೇಲೆ ಗಿಡದಲ್ಲಿ ಏನಾದರೂ ಇರುವೆಗಳಿದೆ, ಮಣ್ಣಿನಲ್ಲಿ ಇರುವೆಗಳಿದೆ, ಅದನ್ನೆಲ್ಲವನ್ನು ಮೊದಲು ಚೆಕ್ ಮಾಡಿ. ಆ ನಂತರ ಅದರಲ್ಲಿ ಏನು ಮಾಡಿ, ಮಣ್ಣನ್ನು ಸಡಿಲ ಮಾಡಿ ಒಂದೆರಡು ದಿನದ ಮಟ್ಟಿಗೆ ಅಥವಾ ಮಣ್ಣು ಸ್ವಲ್ಪ ಒಂದು ಎಪ್ಪತ್ತು ಪ್ರತಿಶತ ಒಣಗೋವರೆಗೂ ಬಿಸಿಲಿನಲ್ಲಿ ಗಿಡಗಳನ್ನು ಒಡ್ಡಿ. ಅಂತಂದರೆ ಗಿಡಗಳನ್ನು ಬಿಸಿಲು ಚೆನ್ನಾಗಿ ಆ ಮಣ್ಣಿನಲ್ಲಿ ತಲುಪೋ ರೀತಿ ಇಟ್ಕೊಳ್ಳಿ. ಸೋಲರೈಸೇಷನ್ ತಂತಾನಾಗೆ ಆಗುತ್ತೆ. ನೀವು ಯಾವುದೇ ರೀತಿಯ ಇನ್ಸೆಕ್ಟಿಸೈಡ್ ಮಣ್ಣಿನಲ್ಲಿ ಹಾಕುವಂಥ ಅವಶ್ಯಕತೆ ಇಲ್ಲ. ಯಾಕಂತಂದರೆ ಬಿಸಿಲಿಗೆ ಎಷ್ಟೋ ಒಂದು ಕೀಟಗಳಾಗಿರ್ಬೋದು, ಫಂಗಸ್ ಆಗಿರ್ಬೋದು ಮಣ್ಣಿನಲ್ಲಿ ಗಿಡದ ಮೇಲಿದ್ದರೆ ಅದು ನ್ಯಾಚುರಲ್ ಆಗಿ ಹೊರಟೋಗುತ್ತೆ. ಹೀಗಿರುವಾಗ ನೀವು ಹೆಚ್ಚಿಗೆ ಯಾವುದೇ ರೀತಿ ಪೆಸ್ಟಿಸೈಡನ್ನು, ಇನ್ಸೆಕ್ಟಿಸೈಡನ್ನು ಮಣ್ಣಿನಲ್ಲಾಗಿರ್ಬೋದು, ಗಿಡದ ಮೇಲಾಗಿರ್ಬೋದು ಸ್ಪ್ರೇ ಮಾಡುವಂಥ ಅವಶ್ಯಕತೆ ಇಲ್ಲ. ಆಮೇಲೆ ಒಣಗಿರುವಂಥ ಹಳದಿಯಾಗಿರುವಂಥ ಎಲೆಗಳು ತುಂಬಾ ಬಂದುಬಿಟ್ಟಿರುತ್ತೆ. ಯಾಕಂತಂದರೆ ತುಂಬ ಬಿಸಿಲು, ಮಳೆ ಹೆಚ್ಚಾಗಿರೋ ಕಾರಣದಿಂದ ಬಿಸಿಲು ಚೆನ್ನಾಗಿ ತಲುಪದೇ ಇರೋ ಇಲ್ಲದೇ ಇರೋ ಕಾರಣದಿಂದ ಮಣ್ಣಿನ ಗಿಡದ ಒಂದು ಫೋಟೋಸಿಂಥೆಸಿಸ್ ಕ್ರಿಯೆ ತುಂಬಾ ಕಡಿಮೆ ಆಗಿರೋ ಕಾರಣದಿಂದ ಎಲೆಗಳು ಹಳದಿ ಆಗ್ತಾ ಬಂದಿರುತ್ತೆ. ಆ ನಂತರ ಆ ಎಲೆಗಳನ್ನೆಲ್ಲ ರಿಮೂವ್ ಮಾಡಿ ಗಿಡಗಳನ್ನು ಮೊದಲು ಕ್ಲೀನ್ ಮಾಡಿಕೊಳ್ಳಿ. ಇದರಿಂದ ತಕ್ಕ ಮಟ್ಟಿಗೆ ಗಿಡದಲ್ಲಿ ಬಂದಿರುವಂಥ ಒಂದು ರೋಗ ಆಗಿರ್ಬೋದು, ಕೀಟಗಳಾಗಿರ್ಬೋದು ಕಡಿಮೆ ಆಗುತ್ತೆ. ಆಮೇಲೆ ನೀವು ತುಂಬ ದಿನಗಳವರೆಗೆ ಗುಲಾಬಿ ಹೂಗಳನ್ನು, ಇನ್ನೂ ಹಲವಾರು ಹೂಗಳನ್ನು ಕಟ್ ಮಾಡದೆ, did dead heading ಮಾಡದೆ ಹಾಗೆ ಬಿಟ್ಟಿದ್ರೆ ಅವುಗಳನ್ನು ತೆಗೆದುಬಿಡಿ. ಇದರಿಂದ ಗಿಡ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ, ಅದರಲ್ಲಿರುವಂಥ ಸ್ಟ್ರೆಸ್ ಕಡಿಮೆ ಆಗುತ್ತೆ. ನೋಡಿ, ಈ ರೀತಿ ಪಾಚಿ ಕಟ್ಕೊಂಡಿದ್ರೆ ಅವುಗಳನ್ನು ಕೂಡ ಏನು ಮಾಡಿ ರಿಮೂವ್ ಮಾಡಿ ತೆಗೆದಾಕ್ಬಿಡಿ. ಆ ನಂತರ ಗಿಡಗಳು ಏನಾದರೂ ಓಪನ್ ಪೋಸ್ ಅಂತಂದರೆ ಈ ಕಟ್ ಮಾಡಿರುವಂಥ ಭಾಗ ಹಾಗೆ ಇದ್ದರೆ ಅವುಗಳನ್ನು ಸೀಲ್ ಮಾಡಿ. ಗುಲಾಬಿ ಗಿಡದಲ್ಲಿ ತುಂಬ ಬೇಗ ಡೈ ಬ್ಯಾಕ್ ಬರುತ್ತೆ. ಯಾಕಂತಂದರೆ ಮಳೆ ಕಂಪ್ಲೀಟಾಗಿ ಹೋಗಿಲ್ಲ, ಆದರೆ ಸ್ವಲ್ಪ ನೀರು ಆ ಗುಲಾಬಿ ಗಿಡದ ಒಂದು ಬ್ರಾಂಚಸ್ ಮೇಲೆ ಬಿದ್ದರೂ ಕೂಡ ಡೆಡ್ ಹೆಡ್ಡಿಂಗ್ ಡೈಬ್ಯಾಕ್ ಶುರುವಾಗುತ್ತೆ. ನೋಡಿ, ಇವತ್ತಿನ ಒಂದು ಕ್ಲಿಪ್ಪಿಂಗ್ ಇದು. ತುಂಬಾ ಟೆರೆಸ್ ಒಣಗೋಗ್ಬಿಟ್ಟಿದೆ, ಗಿಡದಲ್ಲಿ ಒಂದು ರೀತಿ ಶೈನಿಂಗ್ ಬಂದಿದೆ, ಬಿಸಿಲು ಕೂಡ ಕಾಣಿಸ್ತಾ ಇದೆ. ಇವತ್ತಿನ ಕ್ಲಿಪ್ಪಿಂಗ್ ಇದು. ನೋಡಿ, ಗುಲಾಬಿ ಗಿಡದಲ್ಲಿ ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ. ಇನ್ನು ಮುಂದೆ ಗುಲಾಬಿ ಗಿಡದ ಸೀಸನ್ ಶುರು. ಚಳಿ ಮಳೆ ಕಡಿಮೆಯಾಗಿ ಸ್ವಲ್ಪ ಚಳಿ ಮಂಜು ಬೀಳೋದಕ್ಕೆ ಶುರುವಾದರೂ ಕೂಡ ಗುಲಾಬಿ ಗಿಡ ಒಂದು ರೀತಿ ಮದು ಮಗಳ ಥರ ಬೆಳೆಯೋದಕ್ಕೆ, ಒಂದು ರೀತಿ ಅರಳ್ಕೊಳ್ಳೋದಕ್ಕೆ ಶುರುವಾಗುತ್ತೆ. ಆನಂತರ ನೆಕ್ಸ್ಟ್ ಬಂದು ಮಳೆಯ ಒಂದು ಪ್ರಭಾವ ಗಿಡದ ಮೇಲೆ ಎಷ್ಟು ಕೆಟ್ಟದಾಗಿರುತ್ತೋ ಅಷ್ಟೇ ಅನುಕೂಲಕಾರಿನೂ ಹೌದು, ಅಷ್ಟೇ ಕೆಟ್ಟದ್ದು ಹೌದು. ತುಂಬಾ ಮಳೆ ಇದೆ, ಡ್ರೈನೇಜ್ ಹೋಲ್ ಚೆನ್ನಾಗಿಲ್ಲ ಅಂತಂದರೆ ಗಿಡದ ಮೇಲೆ ಅಡ್ಡ ಪರಿಣಾಮ ಕೂಡ ಆಗುತ್ತೆ. ನೀವು ವೆಲ್ ಡ್ರೈನ್ ಸಾಯಿಲ್ ಹಾಗೂ ಡ್ರೈನೇಜ್ ಹೋಲ್ಸ್ಗಳನ್ನು ಚೆನ್ನಾಗಿ ಮಾಡಿದರೆ ಅದರ ಒಂದು ಒಳ್ಳೆಯ ಪರಿಣಾಮ ಕೂಡ ನೀವು ಗಿಡದ ಮೇಲೆ ನೋಡ್ಬೋದು. ಆಮೇಲೆ ನೆಕ್ಸ್ಟ್ ಮಾಡುವಂಥ ಕೆಲಸ ಏನು ಅಂತಂದರೆ, ಯಾವುದೇ ಫರ್ಟಿಲೈಜರ್ ಹಾಕದೇ ಇದ್ದರೂ ಕೂಡ ಎಪ್ಸಮ್ ಸಾಲ್ಟ್ ಮೊದಲನೇದಾಗಿ ಯೂಸ್ ಮಾಡಿ ಗಿಡಗಳಲ್ಲಿ. ಯಾಕಂತಂದರೆ ಮೆಗ್ನೇಷಿಯಂ ಸಲ್ಫೇಟ್ನ ಕೊರತೆ ಉಂಟಾಗಿರುತ್ತೆ, ಇದರಿಂದ ಎಲೆಗಳ ಹಳದಿಯಾಗುವಿಕೆ ತುಂಬಾ ಹೆಚ್ಚಾಗಿರುತ್ತೆ. ಹೀಗಿರುವಾಗ ನೀವು ಎಪ್ಸಮ್ ಸಾಲ್ಟನ್ನು ಗಿಡದ ಮೇಲೆ ಸ್ಪ್ರೇ ಮಾಡೋದಾಗಿರ್ಬೋದು, ಮಣ್ಣಿನ ಮೇಲೆ ಡ್ರೈ ಪೌಡ್ರನ್ನು ಹಾಕಿ. ಯಾವುದೇ ರೀತಿ ಲಿಕ್ವಿಡ್ ಫಾರ್ಮ್ ಫರ್ಟಿಲೈಸರನ್ನು ಇವಾಗಲೇ ಹಾಕೋದಕ್ಕೆ ಹೋಗಬೇಡಿ. ಸಾಧ್ಯವಾದಷ್ಟು ಒಣಗಿರುವಂಥ ಎಪ್ಸಮ್ ಸಾಲ್ಟ್ ಪೌಡ್ರನ್ನೇ ಹಾಕಿ. ಇದರಿಂದ ಮಣ್ಣಿನಲ್ಲಿರುವಂಥ ಮಾಯಿಶ್ಚರ್ ಅದನ್ನು ಹೀರ್ಕೊಂಡು ಗಿಡದ ಬೇರಿನವರೆಗೂ ತಲುಪಿಸುತ್ತೆ. ಹಳದಿ ಆಗುವಂಥ ಎಲೆಗಳು ಕಡಿಮೆ ಆಗುತ್ತೆ. ಗಿಡಗಳಿಗೆ ಮೆಗ್ನೇಷಿಯಂ ಸಲ್ಫೇಟ್ ಸಿಗೋದ್ರಿಂದ ಇನ್ನಷ್ಟು ಲಶ್ ಗ್ರೀನ್ ಆಗಿ ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ. ನೋಡ್ತಾ ಇರ್ಬೋದು, ಗಿಡದಲ್ಲಿ ಕೆಲವೊಂದು ಗಿಡಗಳ ಮೇಲೆ ಈ ರೀತಿ ಹೋಲ್ಸ್ ಕಾಣಿಸ್ತಾ ಇರ್ಬೋದು. ಇದು ಮಳೆಯ ರಭಸಕ್ಕೂ ಆಗಿದೆ, ಕೆಲವೊಂದು ಈ ಚಿಕ್ಕ ಚಿಕ್ಕ ಕಪ್ಪು ಬಣ್ಣದ ಕೀಟಗಳು ಎಲೆಗಳನ್ನು ತಿನ್ನೋದ್ರಿಂದ ಕೂಡ ಆಗ್ತಾ ಇದೆ. ನೋಡಿ, ಈ ರೀತಿ ಕೀಟಗಳು ಇವು ನ್ಯಾಚುರಲ್ ಮಳೆಯ ಒಂದು ಪ್ರಭಾವಕ್ಕೆ ಗಿಡಗಳು ಗಿಡಗಳಲ್ಲಿ ಇವು ಆಶ್ರಯವನ್ನು ಪಡ್ಕೊಳ್ಳುತ್ತೆ. ಹಾಗಿರುವಾಗ ನೀವು ಯಾವುದೇ ರೀತಿಯ ಕೆಮಿಕಲ್ ಫ ಪೆಸ್ಟಿಸೈಡನ್ನು ಸ್ಪ್ರೇ ಮಾಡೋದಕ್ಕೆ ಹೋಗಬೇಡಿ. ಬಿಸಿಲು ಬಂದ ತಕ್ಷಣ ಅವು ತಂತಾನಾಗಿ ಅಲ್ಲಿಂದ ಹೊರಟೋಗುತ್ತೆ. ನೆಕ್ಸ್ಟ್ ಬಂದು ನೋಡಿ, ಗಿಡಗಳಲ್ಲಿ ಎಷ್ಟೊಂದು ಕಳೆ ಬಂದಿದೆ, ಎಷ್ಟು ಹೆಲ್ದಿಯಾಗಿ ಚಿಗುರು ಬರ್ತಾ ಇದೆ. ಇದಕ್ಕೆಲ್ಲ ಕಾರಣ ಏನು ಅಂತಂದರೆ ಪ್ರಕೃತಿಯ ಒಂದು ವಿಧಾನ. ಅದೇನು ಅಂತಂದರೆ ಮಳೆ. ಮಳೆ ಚೆನ್ನಾಗಾಗಿರೋದ್ರಿಂದ ಗಿಡದಲ್ಲಿ ತುಂಬಾ ಚಿಗುರು ಬಂದಿದೆ, ಹೂಗಳು ಬರ್ತಾ ಇದೆ, ಒಳ್ಳೆಯ ಒಂದು ಪಾಸಿಟಿವ್ ರಿಸಲ್ಟ್ ನಮಗೆ ನೋಡೋದಕ್ಕೆ ಸಿಕ್ಕಿದೆ. ಆ ನಂತರ ನೀವಿವಾಗ ಇನ್ನೂ ಪ್ರೂನಿಂಗ್ ಮಾಡಿಲ್ಲ ಅಂತಂದರೆ, ಪಿಂಚಿಂಗ್ ಮಾಡಿಲ್ಲ ಅಂತಂದರೆ ಗಿಡಗಳನ್ನು ಲೈಟಾಗಿ ಸಾಫ್ಟ್ ಪ್ರೂನಿಂಗ್ ಇವಾಗ ಮಾಡ್ಕೊಳ್ಬೋದು. ಅದರಲ್ಲೂ ಗುಲಾಬಿ ಗಿಡದ ಒಂದು ಪ್ರೂನಿಂಗನ್ನು ನೀವು ಇವಾಗ ಮಾಡ್ಕೊಳ್ಬೋದು. ಯಾಕಂತಂದರೆ ಸೆಪ್ಟೆಂಬರ್ ನಂತರ ಅಕ್ಟೋಬರ್ನ ಅಕ್ಟೋಬರ್ ಸ್ಟಾರ್ಟ್ ಆದ ನಂತರ ಗಿಡದಲ್ಲಿ ತುಂಬ ಚೆನ್ನಾಗಿ ಬೆಳವಣಿಗೆನೂ ಕಾಣಿಸುತ್ತೆ, ಹೂಗಳು ಮೊಗ್ಗುಗಳು ಬರೋದಕ್ಕೂ ಕೂಡ ಶುರುವಾಗುತ್ತೆ. ಹಾಗಾಗಿ ಗುಲಾಬಿ ಗಿಡದಲ್ಲಿ ನೀವು ಲೈಟಾಗಿ ಪ್ರೂನಿಂಗ್ ಹಾಗೂ ಸಾಫ್ಟ್ ಪ್ರೂನಿಂಗ್, ಹಾರ್ಡ್ ಪ್ರೂನಿಂಗ್ ಮಾಡ್ಕೊಳ್ಬೋದು. ಹಾರ್ಡ್ ಪ್ರೂನಿಂಗ್ ಅಂತಂದರೆ ನೀವು ಕೇವಲ ಒಂದು ನಲವತ್ತು ಪ್ರತಿಶತ ಮಾಡಿ ಅರವತ್ತು ಎಪ್ಪತ್ತು ಪ್ರತಿಶತ ಪ್ರೂನಿಂಗ್ ಮಾಡೋದಕ್ಕೆ ಹೋಗಬೇಡಿ. ಯಾಕಂತಂದರೆ ಆಲ್ರೆಡಿ ಮಳೆ ನೀರಿನಿಂದ ಗುಲಾಬಿ ಗಿಡದಲ್ಲಿ ಚೆನ್ನಾಗಿ ಗ್ರೋತ್ ಆಗ್ತಾ ಇರೋದ್ರಿಂದ ನೀವಿವಾಗ ತುಂಬಾ ಹೆಚ್ಚಿಗೆ ಪ್ರೂನಿಂಗ್ ಮಾಡಿಬಿಟ್ರೆ ಮತ್ತೆ ಅದು ಬೆಳವಣಿಗೆಯಾಗಿ ಹೂಗಳು ಕೊಡೋದಕ್ಕೆ ತುಂಬಾ ಲೇಟ್ ಆಗೋದಕ್ಕೆ ಶುರುವಾಗುತ್ತೆ.
ಸೊ ಇವತ್ತಿನ ವಿಡಿಯೋನಲ್ಲಿ ನಾನು ಹೇಳಿರುವಂಥ ಮಾಹಿತಿ ಬಂದು, ಯಾವುದೇ ರೀತಿಯ ಹೆಚ್ಚಿಗೆ ಫರ್ಟಿಲೈಜರ್ ಹಾಕೋದಕ್ಕೆ ಹೋಗಬೇಡಿ. ಗಿಡಗಳು ಮಳೆಯಿಂದ ನೆಕ್ಸ್ಟ್ ಬರುವಂಥ ಬಿಸಿಲು ಹಾಗೂ ಚಳಿಗೆ ಅಡ್ಜಸ್ಟ್ ಆಗೋದಕ್ಕೆ ಬಿಡಿ. ಆನಂತರ ನೋಡಿ, ನಾನು ಹಾಕಿರುವಂಥ ಕಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಬೆಳೆದು ಅದರಲ್ಲಿ ಆಲ್ರೆಡಿ ಮೊಗ್ಗುಗಳು ಕೂಡ ಬರೋದಕ್ಕೆ ಶುರುವಾಗಿದೆ. ಇವತ್ತಿನ ವಿಡಿಯೋನಲ್ಲಿ ಈ ಇಷ್ಟು ಮಾಹಿತಿಯನ್ನು ಕವರ್ ಮಾಡಿದ್ದೀನಿ. ನೆಕ್ಸ್ಟ್ ಯಾವ ಫರ್ಟಿಲೈಜರ್ ಹಾಕಬೇಕು, ಏನೆಲ್ಲ ಆರೈಕೆ ಮಾಡಬೇಕು ಅನ್ನೋದನ್ನು ಮುಂದಿನ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ stay connected. Bye, happy gardening, take care.